ನಮ್ಮ ಗುರುಗಳ ವಾರ. ಸೊ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡು ಇಲ್ಲಿಂದ. ನ್ಯಾಚುರಲ್ ಆಗೈತಾ? ಅಪ್ಪು, ನೀನು ಹೇಳು, ಹೆಂಗೆ ಕಾಣಿಸ್ತೀನಿ? ನಿಜ ಔಟ್ಸ್ಟ್ಯಾಂಡಿಂಗ್. ಹಾ.
ಎಷ್ಟು ಜೈನವ್ರಾ?
Yes.
Different ಆಗಿ ಹೇರ್ ಸ್ಟೈಲ್ ಇತ್ತಲ್ಲ, ನನ್ಗೆ ಗೊತ್ತೇ
ಸೊ ಅವರೇ ಇವತ್ತು ಲುಕ್.
ನನ್ನಿಂದ ಆಗಿರೋದು. ಬೇಗ ಟಿಶ್ಯೂ ಕೊಡಿ ಬೇಗ.
Beautiful, so elegant, just Wow wow, ನಮ್ಮ ಅಕ್ಕ ಬಿಡಪ್ಪ.
ನೀವ್ ಹೇಳ್ದಂಗೆ. ನೋಡಿ, ತುಂಬ ಗರ್ಭಿಣಿ ಆದ್ರೂ ವ್ಲಾಗ್ ಮಾಡೋದಂತೂ.
ಆಲ್ಮೋಸ್ಟ್ ಎಲ್ಲ ನಿಮ್ ತರನೇ ಗರ್ಲ್ ಬೇಬಿಗೆ ಹಾಕೋರೆ. ಹಾ, ನೆಕ್ಸ್ಟ್ ನಿಮ್ಗೆ.
ಏನಂತ ಹೇಳ್ತಾಳೆ ಗೊತ್ತಾ? ಆ ಕಿಶು ಕೇಳ್ದ, ಅಕ್ಕ, ನಿಮ್ದು ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್?
ಹಾ.
ಯಾವಾಗಪ್ಪ ಗುಡ್ ನ್ಯೂಸ್?
ನಾಳೆ. ನಿಖಿ ಅಂತೂ ಮಾತ್ ಅದ್ರ ಬಗ್ಗೆ Hello, welcome back to Pooja Madhu vlog. So guys, ಇವತ್ತು ನಂದು ಸೀಮಂತ. ಹಾಗಾಗಿ ಬೇಗ ಎದ್ದು ಇವತ್ತು ನಮ್ಮ ಗುರುಗಳ ವಾರ. ಸೊ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡು ಇಲ್ಲಿಂದ ಹೊರಡಬೇಕು. ಸೊ 8 ಓ ಕ್ಲಾಕಿಗೆ ಟೈಮ್ ಚೆನ್ನಾಗಿದೆ. ಇಲ್ಲಿ ಹೇರ್ ಸ್ಟೈಲ್ ಅಂಡ್ ಸ್ಯಾರಿ ಡ್ರಾಪಿಂಗ್ ಒಂದು ಮುಗಿಸ್ಕೊಂಡು ಇಲ್ಲಿಂದ ಹೊರಡಬೇಕು. Good morning Triveni.
Good morning ಮಗಳೇ.
Good morning.
ನಮಸ್ಕಾರ ಮಾಡ್ಬಿಡಪ್ಪ.
ಗುಡ್ ಮಾರ್ನಿಂಗ್ ಮಗಳೇ.
ನಮಸ್ಕಾರ ಮಾಡ್ಬಿಡು.
ನಮಸ್ಕಾರ ಮಾಡಪ್ಪ.
ಮಾಡಿ.
ಮಾಮಿಗೆ ನಮಸ್ಕಾರ ಮಾಡು. ಇಲ್ಲಿ ರಾಯರ್ಗೆ ನಮಸ್ಕಾರ ಮಾಡ್ಬಿಡಪ್ಪ.
ಮಾಡ್ಬಿಡು.
ಬಂಗಾರ ಕಣಪ್ಪ ಇದು. ಇವಾಗ ತ್ರಿವೇಣಿ ಅವರೇ, ಬೇಗ ಬೇಗ ಕ್ವಿಕ್ ಆಗಿ ರೆಡಿ ಆಗ್ಬೇಕು.
ಅದಾದ್ಮೇಲೆ ಹೋಯ್ತಾ ಇರೋದೆ.
ಹಾ. ಇವಾಗ ನಿಮ್ಗೂ ಮೇಕಪ್ ಆರ್ಟಿಸ್ಟ್ ಅಂದವೆ, ಬೇಗ. ಗೈಸ್, ಇವಾಗ ಪೂಜೆ ಮುಗಿಸ್ಬಿಡೋಣ. ಮಧುನು ಎದ್ದಿದ್ದಾಳೆ, ಸೊ ಫ್ರೆಶ್ ಅಪ್ ಆಗ್ತಿದ್ದಾರೆ. ಅವ್ರಿಗೂ on the way makeup artist, ನಮ್ದು on the way makeup artist. Okay, ಇವಾಗ ಪೂಜೆ ಮುಗಿಸ್ಬಿಡ್ತೀನಿ. Hello.
Hi.
Good morning.
Very good morning.
Fresh up ಆದರು ನಮ್ಮ ಪತಿದೇವರು. ಹಲೋ, ಒಂದು good morning. Without makeup, with makeup ಆಗಬೇಕು ಅಂತ ಹೇಳ್ತಿದ್ದಾರೆ. ಶಿವಮ್ಮ, ರೆಡಿನಾ? ಮಮ್ಮಿ, ಹಾಯ್ ವಿದ್ಯಾ ಅವರೇ, good morning.
Good morning madam.
So ನಮ್ಮ ತ್ರಿವೇಣಿಗೆ, ನಮ್ಮ ಸೌಮ್ಯಕ್ಕನ್ಗೆ ಮೇಕಪ್ ಮಾಡೋಕ್ಕೆ ನಮ್ಮ ವಿದ್ಯೆಯವ್ರು ಬಂದಿದ್ದಾರೆ, ನಮ್ಮ ಸ್ಟೂಡೆಂಟು. ತ್ರಿವೇಣಿ ಅಕ್ಕ, ಇವತ್ತು ಎದ್ದಿಯೋ, ಅಲ್ಲೇ ಕುತ್ಕೊಂಡಿಯೋ? ಸೊ ನಮಗೆ ನಮ್ಮ ಅಮೂಲ್ಯವರು ಹೇರ್ ಸ್ಟೈಲ್ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಅಮ್ಮು, ನಿದ್ದೆ ಮಾಡ್ದೇನೆ ಚೆನ್ನಾಗಿ? ನಿಜ? ತ್ರಿವೇಣಿ ನಿದ್ದೆ ಮಾಡಿದ್ಲ, ಮಾಡ್ಲಿಲ್ವೋ? ನೈಟೆಲ್ಲ ಅದೇ ಕಂದ್ರಿಸ್ತಾ ಇದ್ಲು. ಸೌಮ್ಯ ಅಕ್ಕ ಫ್ರೆಶ್ ಅಪ್ ಆಗಿ ನಿಂತಿದ್ದಾರೆ, ಬಟ್ ಇನ್ನೂ ರೆಡಿ ಆಗಲಿಲ್ಲ, ವೆಯ್ಟಿಂಗು. ಸಿರಿ, ಸಿರಿ, ಇಲ್ಲಿ ಮುನ್ಸ್ಕೊಂಡು ನಿಂತವಳೆ ಗೈಸ್ ಇವಳು, ಮೇಕಪ್ ಮಾಡಿಸ್ತಾ ಇಲ್ಲ ನಮಗೆ ಅಂತ. ಬಾ ಬಾರೇ. ಇವಾಗ ನಾನು ಹೇರ್ ಸ್ಟೈಲ್ ಒಂದು ಇಲ್ಲಿ ಮುಗಿಸ್ಕೊಂಡು 8:15 ಮನೆ ಬಿಡಬೇಕು. ಅಷ್ಟರಲ್ಲಿ ಹೇರ್ ಸ್ಟೈಲ್ ಕ್ವಿಕ್ಕಾಗಿ ಮಾಡಿಸ್ಕೊಂಡು ಹೊರಡಬೇಕು. Good morning.
Good morning.
ದಯಮಾಡಿಸಿ.
ನಿಲ್ಸ್ಬಾರ್ದ ಕಾರು?
ಇಲ್ಲೇ ನಿಲ್ಸ್ಕೊಂಡು ನಿಂತ್ಕೊ, ಯಾರು ಕೇಳಾರ ನಿನ್ನ?
ನನ್ನ ಯಾರು ಕೇಳಲ್ಲ.
ಅಮೋಕ ಕಮಿಯರ್. ಸೊ ಪ್ರೊಸೆಸಿಂಗ್ ನಡೀತಿದೆ. ಹಾಂ ಸರಿ ಇರು, ಬರ್ತೀವಿ. ಆಯಿತು, ತ್ರಿವೇಣಿ ಕೊಡಿ, ಇಟ್ಕೊಳ್ಳ.
ಇಲ್ಲಿ ಎಲ್ಲಿ ಮಡಗ್ಬೇಕಿದ?
ಇಲ್ಲೇ ಇಟ್ಟಿರು.
ಏ.
ಸೊ ಇವಾಗ ಫ್ಲವರ್ ಡೆಕೋರೇಷನ್ ಎಲ್ಲ ಆಗಿದೆ ಗೈಸ್, ಒಳಗಡೆ ಹೋಗಿ ನೋಡೋಣ. ಹಾ ಬಾ. ಗೈಸ್ ನೋಡಿ, ಲಾಸ್ಟ್ ಮೂಮೆಂಟಲ್ಲಿ ಸೊ ಈ ಗ್ರೀನ್ ಎಲ್ಲ ತೆಗೆದ್ಬಿಟ್ಟವ್ರೆ. ನಮ್ಮ ಮಾದುಗೆ ಅದೇ ವಿಷಯಕ್ಕೆ ಡಿಸಪಾಯಿಂಟ್ ಆಯಿತು, ಇವಾಗ ಬೇಜಾರೈತೈತೆ. ಇನ್ನು ಸೆಲ್ಫಿ ಬೂತು ಆಗಿಲ್ಲ. ಸಿರಿ, ತ್ರಿವೇಣಿ, ಹವಿಸ್ ಪಿಕಾಕ್. ಏಯ್ ಏನ್ ಏಯ್, ಅಣ್ಣ ಅನ್ನ ರೆಸ್ಪೆಕ್ಟ್ ಇಲ್ಲ. ಹೇಯ್, ವರ್ಕಿಂಗ್ ಪ್ರೋಗ್ರೆಸ್ ಗೈಸ್.
ರೂಮ್ ಅಲ್ಲೇ ಹೋಗ್ಬೇಕು.
ಬಾಯ್ ಕಡೆ.
ರೂಮ್.
ಸೊ ಇಲ್ಲಿ ಊಟದ ಪ್ರಿಪ್ರೇಷನ್ ನಡೀತಿದೆ. ಮೀನ್ಸ್ ಕ್ಯಾಟ್ರಿಂಗ್ ಹೇಳಿದ್ದೀವಿ, ಬಟ್ ಇಲ್ಲಿ ಆಲ್ ಮಾಡಿದ್ದಾರೆ ಊಟಕ್ಕೆ ಸರ್ವ್ ಮಾಡೋಕ್ಕೆ. ಅಪ್ಪು ಹೇಗೆ ಕಾಣಿಸ್ತಿದೆ? ಬಟ್ ವರ್ಕ್ ಇನ್ನೂ ಇದೆ, ಇನ್ನೂ 1 ಅವರ್ ಬೇಕು ಅನ್ಕೋತೀನಿ ಮುಗಿಯೋಷ್ಟರಲ್ಲಿ. ಹಾಯ್ ಯಶೋರೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, how you?
so ನಾನು ನಿಮ್ಮ ಹತ್ರನೇ ಮೇಕಪ್ ಮಾಡಿಸ್ಕೋಬೇಕು ಅಂತ ಹೇಳಿ ತುಂಬ ದಿನದಿಂದ ಆಸೆ ಇತ್ತು. ಸೊ ಹಂಗಾಗಿ ಇವತ್ತು ಫೈನಲಿ ಫಿಲ್ಫಿಲ್ ಆಗೋ ಟೈಮ್ ಬಂದಿದೆ ಗೈಸ್. ನನಗೆ ಮದುವೆಲಂತೂ ಹೆಂಗ್, ಅದರಲ್ಲೂ ನನಗೆ ಯಾವ್ದು ಲುಕ್ ಗೊತ್ತಾ, ಬೀಗ್ರೂಟದ ಲುಕ್ ಇದೆಯಲ್ಲ, ಅದು ತುಂಬಾ ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ಯಶೋರ್ನೇ ಕರ್ಸ್ಕೊಂಡಿದ್ದೀನಿ ನಾನು. ನೋಡೋಣ ಹೇಗೆ ಬರುತ್ತೆ ಅಂತ ಲುಕ್. ಸೊ ನಾನು ರೆಡಿ ಆಗಿದ್ದೀನಿ, ಇವಾಗ ಶಾಸ್ತ್ರಕ್ಕೆ ಹೋಗೋದು ಒಂದೇ ಬಾಕಿ ಗೈಸ್. ಮಾಧು ಅವರೇ ಬನ್ನಿ, ಇವತ್ತಾದ್ರೂ ಜೊತೆಲಿ ನಿಂತ್ಕೊಳ್ಳಿ. ಸೊ ಗೈಸ್, ನನಗಂತೂ ಲುಕ್ಕು ಸಿಕ್ಕಾಪಟ್ಟೆ ಇಷ್ಟ ಆಯಿತು. So hair style and sari Ammu ಅವ್ರು ಮಾಡಿರೋದು ಹೇರ್ ಸ್ಟೈಲ್ ಆ್ಯಂಡ್ ಸ್ಯಾರಿನ. ಸೊ ಮೇಕಪ್ ಬಂದು ಯಶ್ ಅವ್ರು ಮಾಡಿರೋದು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಬನ್ನಿ ಯಜಮಾನ್ರೆ, ನೋಡಿ ಟ್ವಿನ್ನಿಂಗ್ ಡ್ಯಾಡಿ.
ಬಾರಪ್ಪು.
ಬಾರೋ ಭುವಿ.
ಸೊ ಇದು ನಮ್ಮ ಒಂದು ಪುಟ್ಟ ಫ್ಯಾಮಿಲಿ, ಇನ್ನೊಂದು ಆಗಮನ.
ಅಮ್ಮನ್ನೇ ಮುಚ್ಕೋತಾ ಇದೆಯಲ್ಲ.
ಅದು ಹೇಗೆ ಕಾಣಿಸ್ತಿದ್ದೀನಿ ನಾನು?
ಸೂಪರ್.
ನಿಜ ನ್ಯಾಚುರಲ್ ಆಗೈತಾ?
ಸೂಪರ್. ಹ್ಞೂ, ಚೆನ್ನಾಗಿದೆ.
ಅಪ್ಪು, ನೀನು ಹೇಳು, ಹೆಂಗೆ ಕಾಣಿಸ್ತಿದ್ದೀನಿ?
ಚೆನ್ನಾಗೈತೆ.
ನಿಜ outstanding.
ಔಟ್ಸ್ಟ್ಯಾಂಡಿಂಗ್.
ಓಹೋ.
ಪಪ್ಪು ಸ್ಟ್ಯಾಂಡಿಂಗ್ ಅಂದ್ಬಿಟ್ಟ.
Okay, thank you Bhuvi. Hello Madan ಅವರೇ,
ಹಾಯ್ ಪೂಜಾ, ಹ್ಯಾಪಿ ಸೀಮಂತ.
ಹೇಗೆ ಕಾಣಿಸ್ತಾ ಇದ್ದೀನಿ ನಾನು? ಹೇಗೆ ಕಾಣಿಸ್ತಾ ಇದ್ದೀನಿ?
ಸೂಪರ್ ಆಗಿ ಕಾಣುತ್ತದೆ ಆಸ್ ಯೂಶುವಲ್. ನೀನು ಬ್ಯೂಟಿ ಕ್ವೀನ್ ನೀನು.
All credit goes to Yash ಅವ್ರಿಗೆ.
ಯಶಾ ಯಶ್ ಜೈನ್ ಅವರ ಬ್ರೋ, ನಾನು ನೋಡಿ ಡಿಫ್ರೆಂಟ್ ಆಗಿ ಯಶ್ ಐತಲ್ಲ, ನನ್ಗೆ ಗೊತ್ತೇ ಆಗ್ಲಿಲ್ಲ.
ಹಾ, ಎಸ್. ಸೊ ಅವರೇ ಇವತ್ತು ಲುಕ್ನ ಕ್ರಿಯೇಟ್ ಮಾಡಿರೋದು ನಿಜ.
ಚೆನ್ನಾಗಿದೆ, ನೈಸ್. ಓ ಸೂಪರ್.
ನನ್ನ ಹಸ್ಬೆಂಡ್ ಕೂಡ ತುಂಬ ಇಷ್ಟಪಟ್ಟರು.
ಮೇಕಪ್ ಆರ್ಟಿಸ್ಟ್ಗೆನೆ ಮೇಕಪ್ ಆರ್ಟಿಸ್ಟ್ ಬಂದು ಮೇಕಪ್ ಮಾಡಿದ್ದಾರೆ.
ಹಾಂ, for the first time guys ನಾನು ಲೆನ್ಸು, ಲ್ಯಾಶಸ್ಸು, ಸೊ ನಮ್ಮ ಇನಾಗ್ರೇಷನಲ್ಲೂ ಕೂಡ ನಾನು ಇಷ್ಟು ರೆಡಿ ಆಗಿರಲಿಲ್ಲ.
ಹ್ಮ್ ಆಗ್ಲಿಲ್ಲ. ಈಗ ಜಾಸ್ತಿ ಯೂಶಲಿ ಸೆಲ್ಫ್ ಮೇಕಪ್ ಜಾಸ್ತಿ ಮಾಡ್ಕೊತಾ ಇದ್ಲು, ಈಗ ಬೇರೆಯವ್ರ ಕೈಲಿ ಮೇಕಪ್ ಮಾಡಿಸ್ಕೊಂಡವಳೆ.
ಹೌದು, ಹಾಂ. ಸೊ ಮೇಕಪ್ ಆರ್ಟಿಸ್ಟ್ ಅಂತ ಕರ್ಸ್ಕೊಂಡು ಮೇಕಪ್ ಮಾಡಿಸ್ಕೊಂಡಿರೋದು ಅವ್ರ ಹತ್ರನೇ. ನಿಜ ಚೆನ್ನಾಗಿ ಕಾಣಿಸ್ತೈತಾ?
ಚೆನ್ನಾಗಿದೆ, ಓ ಸೂಪರ್. ಇದು ನಮ್ಮ KC ಏನದು KCCನ KSIC.
KSIC. ಹಾಂ,
ಸರಿ, ಚೆನ್ನಾಗಿದೆ.
ಓಕೆ. ಅವ್ರು ನೋಡಲಿಲ್ವ ಇನ್ನ?
ಓಕೆ, ಒಂದು ಹೆಣ್ಮಗ ಕೊಟ್ಬಿಟ್ರೆ ಓಕೆ.
ಹಾಂ, ಸಾಕು, ಖುಷಿ.
ನನ್ನಿಂದ ಆಗಿರೋದು. ಬೇಗ ಟಿಶ್ಯೂ ಕೊಡಿ, ಬೇಗ ಟಿಶ್ಯೂ.
ಆಮೇಲೆ ಓದೋದೇ ಅದು
ಪೌಡ್ರ್ ತಂದವಳಮ್ಮು.
ಆರಾಗಿ.
ಗೈಸ್, ನನ್ನ ವ್ಲಾಗಲ್ಲಿ ನೋಡಲಿಲ್ಲ ಇವಳನ್ನ. ಹಾಂ, ನೋಡ್ಕೊಡಿ ಮಧು.
ಸಾಂಗ್ ಇನ್ನೊಂದ್ಸಲ ಮಾಡಿ, ಕ್ಲೋಸ್ ಮಾಡಿ.
ಹ್ಞೂ, ಸಾಂಗ್ ಮತ್ತೆ ಮಾಡಬೇಕಾ ವಿಡಿಯೋ?
ಕೆಳಗಡೆ ಕೂತಿರೋರು ನೋಡಿ ಎಲ್ಲರೂ.
ಆಮೇಲೆ ನನ್ಗೆ ಇನ್ನೊಂದು ಯಾರು?
ಅಕ್ಕ ನಮಸ್ಕಾರ.
ಹಾ, ನಮಸ್ಕಾರ ಅಕ್ಕ.
So beautiful, so elegant, just looking like a wow wow.
ನೀವ್ ಹೇಳ್ದಂಗೆ ready ಆಗಿದ್ದೀರಾ
ನಮ್ಮ ಅಕ್ಕ ಬಿಡಪ್ಪ.
ನೋಡಿ. ತುಂಬಾ ಗರ್ಭಿಣಿ ಆದ್ರೂ ವ್ಲಾಗ್ ಮಾಡೋದಂತೂ ಬಿಡಲ್ಲ.
ಹಾ, ವ್ಲಾಗ್ಗೆ ವ್ಲಾಗು ಕಾಂಪಿಟೇಷನು.
ಹಾ ತಗೋ. ಮಗು ಈಚೆ ಬಂದ್ಮೇಲೆ ನೋಡ್ಬೇಕಲ್ಲ ನಮ್ಮಮ್ಮ ಹೆಂಗ್ ಹೆಂಗ್ ಬ್ಲಾಗ್ ಮಾಡ್ತಿದ್ರು ಅಂತ.
ಹೌದು, ಫುಲ್ಲು ಅದೇ ಓಲ್ಡ್ ಇದ್ರಲ್ಲಿ ಸಡನ್ ಆಗಿ ಬರ್ತಾ ಇಲ್ಲ ಹೀರೋಯಿನ್ ಒಬ್ರು ಅವರಲ್ಲ,
ನಮ್ಮ ಹೀರೋಯಿನ್ ಹೆಸರು ನೋಡ್ಕೊಂಡು ಕೂತಿದ್ದೆ,
ಮಧುನ ಹೇಳ್ತಿರೋದು ಹಂಗೆ ಕಾಣಿಸ್ತಿರೋದು ಅವಳು.
ನನ್ನ ಯಾವ ತರ
ಹಾ, ಈ ನೋಸ್ ಪಿನ್ನು,
ಕಲ್ಪನಾ.
ಪುಟ್ಟಮಲ್ಲಿ ಪುಟ್ಟಮಲ್ಲಿ.
ಹಾ ಸೇಮು ಅದೇ ಲುಕ್ಕು.
ಆಯ್ ಮುತ್ತಿ ಬಾ.
ಚೈ ಹಾಯ್,
ಹಾಯ್ ಪುಪ್ಪು, ಸೂಪರ್.
ಹೇಗಿದ್ಯಾ?
ನೀನು ಹೇಗಿದ್ಯಾ?
ಚೆನ್ನಾಗಿದ್ದೀನಿ, ಬಾ.
ನಿನ್ಗೋಸ್ಕರ.
ಅಜ್ಜಿ
ಅಪ್ಪು ಅಪ್ಪು.
ಹಾಗೆ ರೀ.
ಹಾಗೆ ಒಂದು ಸೆಕೆಂಡ್ ನೋಡಿ, ಸ್ಮೈಲ್. ಹಾಗೆ ರೆಡಿ, ಒಂದು ಸೆಕೆಂಡ್ ಹಾಗೆ ನೋಡಿ, ಮುಂದೆ ನೋಡಿ. Ready ready, smile.
ನಿಂತ್ಕೊಳ್ಳಿ ಹಂಗೆ ಮುಂದೆ.
ಇದು ಜೆಂಡರ್ ರಿವೀಲು ಯಾವ ಯಾವ ಪಾಪುಗೆ ಅಂತ ಹೇಳಿ. ಇದು ಬಂದು ಬ್ಲೂ ಬಂದು ಬಾಯ್, ಪಿಂಕ್ ಬಂದು ಗರ್ಲು. ಸೊ ಇದನ್ನ ಸ್ಟಿಕ್ ಮಾಡಬೇಕು. ನೋಡೋಣ, ಯಾರ ಕೈಲಾದ್ರೂ ಸ್ಟಿಕ್ ಮಾಡ್ಸೋಣ.
ಮಾಡಿ.
ಈಗ ಚಂದು ಅವರು ಸ್ಟಿಕ್ ಮಾಡ್ತಾ ಇದ್ದಾರೆ. ಹೇಳ್ಬಿಟ್ಟು ಸ್ಟಿಕ್ ಮಾಡಬೇಕು.
ಗರ್ಲ್ ಗರ್ಲ್ ಬೇಬಿ ಕರೆಕ್ಟಾಗಿ ಹಾಕೊಳ್ಳಿ ಸ್ಟಿಕ್ಕರ್. ಯಾರೋ ಜೊತೆಗೆ ನೀನುವೇ ಇನ್ನೊಂದ್ಸತಿ.
Vote for team girl. ಎಷ್ಟೊಂದು ವೋಟ್ಸ್ ಗರ್ಲ್ಗೆ ಇದೆ, ಬಾಯ್ ಕಡಿಮೆ ಇದೆ. ನೋಡೋಣ ಲಾಸ್ಟಲ್ಲಿ ಎಷ್ಟು ವೋಟ್ಸ್ ಬೀಳುತ್ತೆ ಅಂತ. ಸೊ ಬನ್ನಿ, ಹಾಗೆ ಒಳಗಡೆ ಹೋಗೋಣ. ಇನ್ನು ಶಾಸ್ತ್ರಗಳು ನಡೀತಾನೆ ಇದೆ. ಸಾಕು ಬಿಡಿ. ಅಮ್ಮು ಇಷ್ಟೋ ಗಂಟ ಫೋನ್ ಇಟ್ಕೊಂಡಿದ್ದೇವ್ರೆ, ಇವಾಗ ನಮ್ಮ ಕೈಯಲ್ಲಿದೆ. ಸೊ ಶಾಸ್ತ್ರ ಎಲ್ಲ ನಡೀತಾ ಇದೆ. ಓಕೆ.
ರೆಡಿ ರೆಡಿ, ಮುಂದೆ ನೋಡಿ.
ಮುತ್ತಣ್ಣ,
ಯಾಕ?
ಹೇಗಿದೆ ಊಟ?
ಸೂಪರ್.
ಮಧು ಅವರೇ,
ಸೂಪರ್ ಆಗಿದೆ.
ನಿಜ ಹೇಳಿ.
ನೀವೇ ಮಾಡಿದ್ದಾ?
ನಾನು ಮಾಡೋಕ್ಕಾಯ್ತದ?
ಫ್ಯಾಂಟಾಸ್ಟಿಕ್ ಆಗಿದೆ.
ಇನ್ನೂ ಏನು ಬರಲೇ ಇಲ್ಲ ಮೆನು.
ಸೈಡ್ಸ್ ಹೆಂಗಿದೆ ಅಂದ್ರೆ
ಪನ್ನೀರು.
ನಿಮ್ ಸೆಲೆಕ್ಷನ್ ಯಾವಾಗಲೂ ಬೆಸ್ಟ್ ಬಿಡಿ.
ನಾನು ನೀನು ಒಂದೇ ಅಲ್ವಾ ಅದರಲ್ಲೆಲ್ಲ?
ಯಾವ್ದ್ರಲ್ಲೂ ನನ್ನ ಬಿಡಲ್ಲ.
ಏನೇ?
ಯಾವ್ದ್ರಲ್ಲೂ ನಮ್ಮ ಅಕ್ಕ ನನ್ನ ಬಿಡಲ್ಲ ಅಂತ ಇದೆ.
ಎಸ್ ಅಣ್ಣ. ಇಲ್ಲ, ಇಲ್ಲೇ ನಿಂತಿದ್ದೀನಿ. ವಿನಯ್ ಕುಮಾರ್, ಚಂದನ್ ಕುಮಾರ್, ನಿತಿನ್ ಅಯ್ಯರ. ಏನು ಬರುತ್ತೆ? ಪುಲ್ಚಾರಿ. ಅಮ್ಮು, ಹೆಂಗೈತೆ? ಹಲೋ, ಹೆಂಗೈತೆ ಮೆನು? ಮಾದೇವ್, tell me. ನಿಜ, ನಮ್ಮ ಸೆಲೆಕ್ಷನ್ನು, ನಿಮ್ದೇನೂ ಇಲ್ಲ. ಸೊ ಗೈಸ್, ಇಷ್ಟೆಲ್ಲ ಮೆನು. ನಿನ್ನೂ ತೋರಿಸ್ತೀನಿ ಮಗನೇ, ನೀನು ಇಲ್ಲದೆ ಇರೋಕೈತದ ನಾನು? ಹಾಂ, ಹೆಂಗೈತೆ ಅಪ್ಪು, ನೀನು ಹೇಳು. ಅಷ್ಟೇನಾ? ನನಗೆ ಮಾತ್ರ ಔಟ್ಸ್ಟ್ಯಾಂಡಿಂಗ್ ಹೇಳ್ದ, ಊಟಕ್ಕೆ ಮಾತ್ರ ಚೆನ್ನಾಗೈತೆ. ಹಾಂ ವಿಜಯ್ ಲೇಟಾಗಿ ಲೇಟೆಸ್ಟಾಗಿ ಆಗಮಿಸೋನೆ. ಅಣ್ಣ, ಬಾಬಾ, ಸೌಮ್ಯಕ್ಕ ಎಲ್ಲ ಫುಲ್ ಟಯರ್ಡು. ಹಲೋ ವರುಣ್ ಅವರೇ. ಹಾಂ, ಸತೀಶ್ ಅಣ್ಣವ್ರೆ, ಏನು ಫುಲ್ಲಿಂಗ್ ಮಿಂಚಿಂಗು? ಇನ್ನೊಂದು ಮದುವೆಗಿದ್ವೆ?
ಏನು ಇಲ್ಲ, ಅಣ್ಣವ್ರದ್ದು ವೈಫ್ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಬಂದಿದ್ವಿ ಇಲ್ಲಿ.
ಹಾಂ, ನಮ್ಮ ಮಾಧವ್ರಿಗೆ ಮೇಕಪ್ ಫುಲ್ ಸ್ಪ್ರೆಡ್ ಆಗ್ಬಿಟ್ಟೈತೆ.
ಹೌದು, ಇರ್ಲಿ, ಫಂಕ್ಷನ್ ಮುಗ್ದೋಗ್ತಾ ಇದೆಯಲ್ಲ ಇವಾಗ.
ವೋಟಿಂಗ್ ನೋಡಿ, ಆಲ್ಮೋಸ್ಟ್ ಎಲ್ಲ ನಿಮ್ಮ ಥರನೇ ಗರ್ಲ್ ಬೇಬಿಗೆ ಹಾಕೋರೆ. ಹಾಂ, ನೆಕ್ಸ್ಟ್ ನಿಮಗೆ ಬಾಯ್ ಬೇಬಿಗೆ ಹಾಕ್ಸ್ತೀವಿ, ಆಯ್ತಾ? ವೆಯ್ಟಿಂಗ್.
ಏನ್ ನಾಚ್ಕೋತಿಯಲ್ಲೋ? ಯಾವ್ದ್ ಬೇಕು ನಿನ್ ತಮ್ಮ ಬೇಕಾ ತಂಗಿ ಬೇಕಾ? ಬೇಗ ಹೇಳು. ತಮ್ಮನ ತಂಗಿನ ಅಲ್ಲಿ ನೋಡು. ಬ್ಲೂ ಬಂದು ತಮ್ಮ ನಿನ್ಗೆ, ನಮ್ಗೆ ಹೇಳ್ಬಿಡ ಆಯ್ತಾ? ನೀನ್ ಯಾವ್ದಕ್ ಹಾಕ್ತೀಯಾ ಓಟ್? ಯಾವ್ದಕ್ ಹಾಕ್ತೀಯಾ? ಪಿಂಕ್ ಬೇಕಾ ಏನೋ?
Pink pink pink.
ಅದಾ? Good girl. ಏನೇ ಅದು ಕಳ್ಳಿ?
ಕಿಶು ಕೇಳ್ದ, ಅಕ್ಕ ನಿಮ್ದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಕೇಳ್ದ ತ್ರಿವೇಣಿನ. ನಾನು ಹಿಂದೆ ನಿಂತಿದ್ದವಳು, ಗೊತ್ತಿಲ್ಲ ನಾನು ಅಲ್ಲಿ ನಿಂತಿದ್ದೀನಿ ಅಂತ. ಒಂಥರ ಲವ್ ಮ್ಯಾರೇಜ್ ಅಂತ ಅಂದ್ಲು. ನಾನು ನೋಡ್ಬಿಟ್ಟು ಶಾಕ್ ಆಗೋದ್ಲು.
ನಮ್ಮ ತಂಗಿಯವರು ಹೊರಡ್ತಿದ್ದಾರೆ. ನಿಶಾ ಅಲ್ಲ, ಇನ್ನೊಂದಿನ ಇದ್ದು ಅಕ್ಕನ ಜೊತೆ ಹೋಗದ ಅನ್ನೋದು ಬಿಟ್ಬಿಟ್ಟು.
ನಾನು 3 ದಿನ ಬಂದಿದ್ದೀನಿ.
ಹ್ಮ್.
ಇವಳು ಸೀಮಂತಕ್ಕೆ ಎಷ್ಟ್ ದಿನ ಬರ್ತೀರಾ?
ನೋಡ್ದಾ, ಅವಳ ಬಾಯಲ್ಲಿ ಕೊನೆಗೆ ಬರ್ಸ್ತೆ ಸೀಮಂತ ಅಂತ.
ನೋಡ್ತೀವಿ.
ಹಾ, ಒಟ್ನಲ್ಲಿ ನಿನ್ಗೆ ಐತೆ ಅದು ಆಸೆ ಅನ್ನೋದು ಇವತ್ತು ಗೊತ್ತಾಯ್ತು ನನ್ಗೆ.
ಆಸೆ ಇಲ್ದೇ ಇರುತ್ತಾ?
ಮೀನ್ಸ್ ಅಂದ್ರೆ ನಿನ್ಗೆ ಏನೈತೆ ಗೊತ್ತಾ, ಇನ್ನ ಚಿಕ್ಕ ಏಜು, ಮೀನ್ಸ್ ಎಂಜಾಯ್ ಮಾಡ್ಲಿ ಅನ್ನೋದಿತ್ತು. ಬಟ್ ಇವಾಗ ಎಲ್ಲ ನೋಡಿದ್ಮೇಲೆ ಆಸೆ ಆಯ್ತಾ ಅದೇ. ಏನೇ ಮಧು? ಮಧು ಹೇಳಿ ನಾದ್ನಿಗೆ ಬೇಗ ಬೇಗ ಗುಡ್ ನ್ಯೂಸ್ ಕೊಡಪ್ಪ.
ಒಬ್ರು ಮಿಕ್ಕವ್ರ ಅಷ್ಟೇ ಹೇಳಕ್ಕೆ.
ಹೇಳ್ಬಿಡ್ರಿ, ಹೇಳಿ.
ಯಾವಾಗಪ್ಪ ಗುಡ್ ನ್ಯೂಸ್?
ನಾಳೆ. ನಿಖಿ ಅಂತೂ ಮಾತ್ ಅದ್ರ ಬಗ್ಗೆ ಹೇಳ್ತಾ ಇದ್ರೆ ಮಾತ್ರ ಹಿಂಗ್ ತಿರ್ಕೊಬಿಡ್ತಾರೆ. ಫುಲ್ ಶೈ.
ನಿಮ್ನೆ ತೋರಿಸ್ತೀನಿ ಕೊಡಿ ನೋಡಿ.
ನಾನು ಫುಲ್ಲು ಹೋಗಯ್ಯ.
ಈ ತರ
ಬೆಳೆದು ಮಾಡಿ.
ಈ ತರ ವ್ಲಾಗ್ ಮಮ್ಮಿನೂ ಇರ್ತಾರ ನೋಡಮ್ಮ, ನೋಡು.
ನೋಡ್ಕವ.
ಅದ್ಯಾವ್ದೋ ಒಂದು ರೀಲ್ ನೋಡಿದೆ ಕಣೆ ಪೂಜಾ ನಾನು. ಅದೇ ಅದು ಡೆಲಿವರಿದೆಲ್ಲ ಅಳೋದು ಅದೆಲ್ಲ ತಾಯಿದು ಒಂದು ವಿಡಿಯೋ ಮಾಡ್ಕೊಂಡವ್ರೆ ಆಯ್ತಾ. ಆ ಮಗು ಹುಟ್ಟ ಮೇಲೆ ಅದು ಬುದ್ಧಿ ಬಂದ್ಮೇಲೆ ಅದನ್ನ ವಿಡಿಯೋ ತೋರಿಸ್ತವ್ರೆ ಆ ಪಾಪುಗೆ. ಆ ಪಾಪು ನೋಡ್ಬಿಟ್ಟು ಅಳ್ತಾ ಐತೆ ಅವ್ರ ಅಮ್ಮ ಹತ್ತಿರ.
ಈಗ ಹಂಗೇನೆ ನನ್ ಸೀಮಂತ ಎಲ್ಲ ನೋಡ್ಬಿಟ್ಟು ನಮ್ಮ ಮಗು ದೊಡ್ಡದಾದ್ಮೇಲೆ ನೋಡ್ಕೊಂಡು ಫೀಲ್ ಮಾಡ್ಕೊಳ್ಳೋದು, ನಮ್ ಚಿಕ್ಕಮ್ಮ ಹಿಂಗೆ, ದೊಡ್ಡಮ್ಮ ಹಿಂಗೆ ಅಂತ. ಬತ್ಯಾ?
ಸಣ್ಣಮ್ಮ ಹಿಂಗೆ.
ಇರಿ ಅಂದ್ರೆ ಹೋಯ್ತವಳೆ ಗೈಸ್. ಬಟ್ ಅವಳ್ದೇನೋ ಬೇರೆ ಕೆಲ್ಸ ಐತೆ ಪರ್ಸನಲ್ದು ಅಂತ.
ಚೆನ್ನಾಗೈತೆ ಎಲ್ಲ.
ಅವ್ರ ಬಾವಂಗ್ ಹೇಳ್ಬಿಟ್ಟು.
ಆದ್ರೆ ನಮ್ಗೊಂದೇನಂದ್ರೆ ಊಟಕ್ಕೆ ಕಾದು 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 ಹೊಟ್ಟೆ ಹೋಗಿತ್ತು.
ಸಾಕಾಯ್ತು. ನೀನೇ ಹಂಗಂದ್ರೆ ನಾನು ಈ ಟೈಮಲ್ಲೂ 4 ಗಂಟೆಗೆ ಊಟ ಮಾಡಿದ್ದೀನಿ.
ಆದ್ರು 2-3 ಹಣ್ಣು ತಿಂದ್ರು, ಇನ್ನು ಊಟ ಮಾಡೋಕ್ಕಾಗಲ್ಲ ಅಂತ ಹಣ್ಣು ಬಿಟ್ರು.
ನೀವಿದ್ರ ಎಲ್ಲಿದ್ರಿ?
ಹಣ್ಣು ತಿನ್ನೋದ್ ಬೇಡ, ಊಟ ಮಾಡೋದ್ ಬೇಡ ಅಂತ ಐಸ್
ಯಾರಿಗೆ?
ಅವಳ್ದು ಇನ್ನೊಂದ್ ಹೆಂಗೆ ಅಂದ್ರೆ ತಿಂದರ್ ತಿನ್ನೋದೇ ಇಲ್ಲ ಅಲ್ವಾ ಮಧು? ತಿನ್ಬೇಕು ಅಂತ ಹೊಟ್ಟೆ ಹಸಿದ್ರೆ ಮುಖ ಎಲ್ಲ ಸಪ್ಪಗ್ ಮಾಡ್ಕೊಬಿಡ್ತಾಳೆ ಅದೊಂದು.
ಊಟ ಇಲ್ಲೇ ಇರಕ್ಕಾಗಲ್ಲ.
Okay, thank you. 2 days ಬಿಫೋರೇ ಬಂದು ಖುಷಿ ಆಯ್ತು. ನಿನ್ಗೂ thank you so much.
ಡೆಲಿವರಿಗೂ ಒಂದಿನದ ಮುಂಚೆನೆ ಬರ್ತೀನಿ.
ಮಗು ಒದಿತು.
Love you.
ನಮ್ಮ ಮಮ್ಮಿ ಮೇಲೆ ಯಾಕ್ ಕೂತಿದ್ಯಾ ಅಂತ.
ಸರಿ, ಹೋಗ್ ಬನ್ನಿ.
ಸರಿ, ಓಕೆ, ಬಾಯ್, ಸಿಗುವ.
ಅವ್ಯು ಅವ್ಯು.
ನಾನಂತೂ ನೋಡಿ ಹೆಂಗ್ ಕಾಣಿಸ್ತೈತೆ ಪೂಜಾ.
ನಾವಿವಾಗ ವಡಕೆ ಹೊಸಳ್ಳಿ ಮನೆಗೆ ಬಂದಿದೀವಿ. ನಮ್ಮ ಸಿರಿಯವರ ಆಗಮನ ಇವಾಗ ಆಯ್ತು ಗೈಸ್. ಕಳಿಸ್ಬಿಟ್ಟಿದ್ಲು ಹುಡುಗಿನ ಪಾಪ, ಹೋಗು ಹೋಗು ಅಂತ.
ಇನ್ನೇನ್ ಮಾಡ್ಲಿ ಹೇಳಿ ಒಳ್ಳೆ ತೆಗಿ ಮಗ್ಲಿ ಬಾಯಿಂದ.
ಅಲ್ವಾ ಸಿರಿ? ಅಮ್ಮ ಕಳಿಸ್ಬಿಟ್ಟಿದ್ಲಲ್ವಾ ನಿನ್ನ?
ಆ ಏನು ಎಲ್ರಿಗೂ ಆ ಏನು
ಏ ಎಲ್ರಿಗೂ ಹಾಯ್, ಹೇಗಿದ್ದೀರಾ?
ಹಿಂಗನ್ಬಿಡು, ಪ್ಲೇನ್ ಕಿಸ್ ಕೊಟ್ಬಿಡು. ಓ
ಹೇಗಿದ್ದೀರಾ ಅನ್ನು, ಎಲ್ರು ಹೇಗಿದ್ದೀರಾ? ಎಲ್ರು ಹೇಗಿದ್ದೀರಾ ಅನ್ನು.
ಓ ಅಷ್ಟೇ, ಅಷ್ಟೇ.
ಹಾ ಮೇಡಮ್ ಎಲ್ಲಿ ಬಂದ್ರು ಬಿಸಿ ಅಕ್ಕ. ಏನಕ್ಕ? ಹಾ ಎಲ್ಲಿ ಬಂದ್ರು ಬ್ಯುಸಿ ಅಲ್ಲಕ್ಕ.
ಹೌದು, ನಿನ್ಗೋಸ್ಕರ ಬಂದಿದ್ ನಾನು, ಇಲ್ಲಾಂದ್ರೆ ಬರ್ತೀನಿ.
ನನ್ನ ಕಣ್ಣು ನೋಡಿ ಗೈಸ್, ಫುಲ್ ಆಫ್ ಟಯರ್ಡು, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತೆ.
ಯಪ್ಪ, ನನ್ ಕಣ್ ನೋಡೋ ನೀನು.
ಇವಾಗ ರೆಸ್ಟ್ ಮಾಡಿದ್ರೆ ಸಾಕು. ಹೇಳಪ್ಪ ಬಸ್ಸಿ ಬರ್ತೀನಿರಪ್ಪ.
ಹೋಗು ಒಂಚೂರು ಊಟ ತಿನ್ನು.
ಹಾ ಊಟ ತಿನ್ಬೇಕು. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ನಾವು ರೈಸ್ ತಿನ್ನೋದಿಲ್ಲ.
ನೋ ರೈಸ್.
ನನ್ನ ಫಂಕ್ಷನಲ್ಲೂ ನಾನು ಮಾಡಿರೋ ಊಟ ವೆರೈಟಿ ವೆರೈಟಿ ಊಟನ ತಿನ್ನೋಕ್ಕಾಗಲಿಲ್ಲ. ಬರೀ ಅದು ಇದು ಅಷ್ಟೇ ಸೈಡ್ಸ್ ತಿಂದದ್ದು ಗೈಸ್.
ನಾನು ಅದೇನೆ.
ಯಾಕೆ?
ಏನದು?
ಓ ಸೇಮ್ ಪಿಂಚು. ಇವರು ಅವ್ರ ಮಗಳು ಫಾರಿಂಗ್ ಹೋದ್ಮೇಲೆ ಅವ್ರ ಮಗಳಿಗೋಸ್ಕರ ಏನೇನೋ ಮಾಡ್ತಾವ್ರೆ.
ಹೋಗುವೆ
ಓಕೆ, ಎಲ್ಲ ಒಂಥರ ಚೆನ್ನಾಗಾಯ್ತು ಅಲ್ವಾ ಅಕ್ಕ?
ಬುಮ್ ಅಂತ ಯಾರ ಜೊತೆ ಹೋಗುವ?
ಫುಲ್ ಎಂಜಾಯ್, ಅದ್ರ ಜೊತೆ ಫುಲ್ ಟಯರ್ಡು. ತ್ರಿಣಿ ಏನ್ ಅನ್ಸ್ತು?
ಚೆನ್ನಾಗಿತ್ತು ಊಟ ಎಲ್ಲ ಚೆನ್ನಾಗಿತ್ತು.
ಹಾ ಓಕೆ, ಊಟನಾ ಸಿರಿ ಸೂಪರಾ?
ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿತ್ತು. ನೈಸ್, ಎಲ್ಲ ಚೆನ್ನಾಗಿತ್ತು ಪೂಜಾ. ಊಟನೂ ಚೆನ್ನಾಗಿತ್ತು, ಸೂಪರ್ ಅನ್ಬಿಡು ಮಗ್ಳೆ, ಸೂಪರ್ ಅನ್ಬಿಡು, ಸೂಪರ್.
ಹಾ ಸೊ ನಾವ್ ಅನ್ಕೊಂಡದಕ್ಕಿಂತ ತುಂಬಾ ಚೆನ್ನಾಗಾಯ್ತು ಫಂಕ್ಷನ್ನು. ಒಂದ್ ಭಯ ಇತ್ತು ಡೆಕೋರೇಷನ್ ಆಗಿರ್ಬೋದು ಯಾವ ತರ ಬರುತ್ತೋ ಏನು ಅಂತ, ಬಟ್ ತುಂಬಾ ಚೆನ್ನಾಗಿ ಬಂತು ಎಲ್ಲ. ಓಕೆ ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Love you all.